ಬೀಜೋಕ್ತಿಗಳ ಗುಣಾಕಾರದಲ್ಲಿ ಮೊದಲು ಏಕಪದದಿಂದ ಏಕಪದವನ್ನು ಗುಣಿಸ್ತೇವೆ. ಈ ಸಮಯದಲ್ಲಿ ಕೆಲವು ಅಂಶಗಳನ್ನು ಗಮನಿಸಬೇಕು. ಚಿಹ್ನೆಗಳ ಗುಣಲಬ್ಧ ಮೊದಲು ಮಾಡಬೇಕು. ಅದೇ ಥರ ಸಹಗುಣಕಗಳ ಗುಣಲಬ್ಧ ಆಮೇಲೆ, ಆಮೇಲೆ ಬೀಜಾಕ್ಷರಗಳನ್ನು ಗುಣಿಸೋದು. ಈ ಮೂರು ಕ್ರಿಯೆಗಳನ್ನು ಅನುಕ್ರಮವಾಗಿ ಮಾಡಿದಾಗ ನಮಗೆ ಉತ್ತರ ಸರಿ ಬರುತ್ತೆ. ಚಿಹ್ನೆಗಳ ಗುಣಾಕಾರ ನಮಗೆ ಗೊತ್ತಿದೆ, ಆದರೂ ಒಂದ್ಸಲ ಜ್ಞಾಪಿಸ್ಕೊಳ್ಳೋಣ. Plus into plus is equal to plus, minus into minus is equal to plus, minus into plus is equal to minus. ಅದೇ ರೀತಿ plus into minus is equal to minus. ಒಂದೊಂದೇ ಪದಗಳಲ್ಲಿ ಹೇಳೋದಾದರೆ ಸಮಚಿಹ್ನೆಗಳ ಗುಣಲಬ್ಧ ಯಾವಾಗಲೂ ಪ್ಲಸ್ ಆಗಿರುತ್ತೆ, ವಿರುದ್ಧ ಚಿಹ್ನೆಗಳು ಅಥವಾ ಭಿನ್ನ ಚಿಹ್ನೆಗಳ ಗುಣಲಬ್ಧ ಯಾವಾಗಲೂ ಮೈನಸ್ ಆಗಿರುತ್ತೆ. ಈಗ ಕೆಲವು ಲೆಕ್ಕಗಳನ್ನು ನೋಡೋಣ. ಇಲ್ಲಿ -3x into -6x² ಅಂತ ಎರಡು ಬೀಜ ಪದಗಳ ಗುಣಲಬ್ಧವನ್ನು ತೆಗೆದುಕೊಂಡಿದ್ದಾರೆ. ನಮ್ಮ ಸೂತ್ರದ ಪ್ರಕಾರ ಮೊದಲು ಚಿಹ್ನೆಗಳನ್ನ ಗುಣಿಸ್ಬೇಕು. ಒಂದು ಮೊದಲನೇದು ಮೈನಸ್ ಇದೆ ಇಂಟು, ಆಮೇಲೆ ಎರಡನೇದು ಮೈನಸ್ ಇದೆ. ನಮಗೆ ಗೊತ್ತಿದೆ ಮೈನಸ್ ಇಂಟು ಮೈನಸ್ ಅಂದರೆ ಪ್ಲಸ್ ಬಂತು. ಸಹಗುಣಕಗಳನ್ನು ತಗೊಂಡಾಗ ಇಲ್ಲಿ 3 ಇದೆ, ಇಲ್ಲಿ 6 ಇದೆ. 3 ಇಂಟು 6 is equal to 3 18 ಆಯಿತು. ನಂತರ ಬೀಜಾಕ್ಷರ ಗುಣಲಬ್ಧ ತಗೊಂಡ್ರೆ ಎಕ್ಸ್ ಇದೆ, ಎಕ್ಸ್ ಸ್ಕ್ವೇರ್ ಇದೆ. ಎಕ್ಸ್ ಇಂಟು ಎಕ್ಸ್ ಸ್ಕ್ವೇರ್ ಅಂತಂದರೆ ಎಕ್ಸ್ ಕ್ಯೂಬ್ ಆಯಿತು. ಹಾಗಾದರೆ 3x minus 3x into minus 6x ಸ್ಕ್ವೇರ್ನ ಗುಣಲಬ್ಧ ಪ್ಲಸ್ 18x cube, ಇದು ಆನ್ಸರ್. ಇನ್ನೊಂದು ಉದಾಹರಣೆ ತಗೊಂಡಿದ್ದೇನೆ. 15m into minus 6mn square. ನಮ್ಮ ಸೂತ್ರ ಪ್ರಕಾರ ಮೊದಲು ಚಿಹ್ನೆ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. Plus into minus is equal to minus. ಸಹಗುಣಕಗಳನ್ನ ತಗೊಂಡ್ರೆ ಇಲ್ಲಿ 15 ಇದೆ, ಇಲ್ಲಿ 6 ಇದೆ. 15 ಇಂಟು 6 is equal to 90. ಬೀಜಾಕ್ಷರಗಳನ್ನ ತಗೊಂಡ್ರೆ ಇಲ್ಲಿ ಎಮ್ ಇದೆ, ಇಲ್ಲಿ mn² ಇದೆ. M into mn² ಅಂದರೆ ಎಮ್ ಇಂಟು ಎಮ್ ಅಂದರೆ ಎಮ್ ಸ್ಕ್ವೇರ್ ಆಯಿತು, ಆಮೇಲೆ ಎನ್ ಸ್ಕ್ವೇರ್ ಆಯಿತು. ಹಾಗಾದರೆ 15m into minus 6mn ಸ್ಕ್ವೇರ್ನ ಗುಣಲಬ್ಧ ಮೈನಸ್ 90 mn square minus 90 m square n square, ಇದು ಆನ್ಸರು.
ಇನ್ನೊಂದು ಉದಾಹರಣೆ ತಗೊಂಡಿದ್ದೀನಿ. ಮೂರು ಪದಗಳು ಇರದೆ 5m into minus 6b into 7c. ಮೊದಲು ಚಿಹ್ನೆಗಳ ಗುಣಾಕಾರ ಮಾಡೋಣ. ಮೊದಲ ಎರಡು ಪದಗಳನ್ನು ಆಯ್ಕೆ ಮಾಡಿಕೊಂಡು ಗುಣಿಸೋದು. ಚಿಹ್ನೆಗಳು ಪ್ಲಸ್ ಇಂಟು ಮೈನಸ್ ಅಂದರೆ ಮೈನಸ್ ಬರುತ್ತೆ. ಇದೇ ಮೈನಸನ್ನು ಮೂರನೇ ಪದದ ಚಿಹ್ನೆ ಪ್ಲಸ್ಗೆ ಗುಣಿಸಿದರೆ ಮೈನಸ್ ಇಂಟು ಪ್ಲಸ್ ಮೈನಸ್ ಬಂತು. ಹಾಗಾದರೆ ಚಿಹ್ನೆಗಳ ಗುಣಲಬ್ಧದ ಉತ್ತರ ಮೈನಸ್ಸು. ಈಗ ಸಹಗುಣಕಗಳನ್ನು ತಗೊಂಡ್ರೆ 5 ಮತ್ತು 6 ಗುಣಿಸಿದ್ದು 30 ಬಂತು. 30ನ್ನು 7ನ್ನು ಗುಣಿಸಿದರೆ 210 ಬರುತ್ತೆ. ಸಹಗುಣಕಗಳ ಗುಣಲಬ್ಧ ಮೈನಸ್ 210 ಬಂತು. ಈಗ ಬೀಜಾಕ್ಷರಗಳ ಗುಣಲಬ್ಧ ತಗೊಂಡ್ರೆ m into b mb ಆಗುತ್ತೆ. MB into C ಅಂದರೆ MBC ಆಯಿತು. ಹಾಗಾದರೆ ಬೀಜಾಕ್ಷರಗಳ ಗುಣಲಬ್ಧ MBC. ಒಟ್ಟು ಉತ್ತರ ಮೈನಸ್ 210 MBC ಆಯಿತು. ಇಲ್ಲೊಂದು ಟೇಬಲ್ ಇದೆ, ಕೋಷ್ಟಕ. 2x ಅನ್ನು 2x ಜೊತೆ ಗುಣಿಸ್ಬೇಕು, 4x square ಬರುತ್ತೆ. ಹೇಗೆಂದರೆ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ಸು, 2 ಇಂಟು 2 ಅಂದರೆ 4, x into x ಅಂದರೆ ಎಕ್ಸ್ ಸ್ಕ್ವೇರ್. ಈಗ 2x ಅನ್ನು ಮೈನಸ್ 5 ವೈಯನ್ನು ಗುಣಿಸಿದರೆ ಮೈನಸ್ 10xy ಬರುತ್ತೆ. ಹೇಗೆ ಅಂದರೆ ಚಿಹ್ನೆಗಳ ಗುಣಲಬ್ಧ ತಗೊಂಡ್ರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಬಂತು. ಸಹಗುಣಕಗಳ ಗುಣಲಬ್ಧ 2 10, ಹಾಗೇನೆ ಬೀಜಾಕ್ಷರಗಳ ಗುಣಲಬ್ಧ ಎಕ್ಸ್ ಇಂಟು ವೈ ಅಂದರೆ xy. 2x into 3x ಸ್ಕ್ವೇರ್ನ ಗುಣಿಸಿದ್ದು 6x cube ಬರುತ್ತೆ. 3x ಸ್ಕ್ವೇರನ್ನು 2x ಗುಣಿಸಿದ್ದು 6x cube ಬಂತು. ಅದೇ ಥರ 3x ಸ್ಕ್ವೇರನ್ನು ಮೈನಸ್ 5 ವೈನ ಗುಣಿಸಿದ್ದು ಮೈನಸ್ 15x square Y ಬರುತ್ತೆ. ಹಾಗೆಯೇ 3x ಸ್ಕ್ವೇರನ್ನು 3x ಸ್ಕ್ವೇರನ್ನು ಗುಣಿಸಿದರೆ 9x ಘಾತ 4 ಮೈನಸ್ 4xy 2x minus 8x square y. ಹಾಗೆಯೇ ಮೈನಸ್ 5 ವೈ ಜೊತೆಗೆ 4xy ಗುಣಿಸಿದರೆ 20xy square. ಕೊನೆಗೆ 3x square ಜೊತೆಗೆ ಗುಣಿಸಿದ್ದು ಮೈನಸ್ 12x cube Y. ಇಲ್ಲಿ ಎರಡು ಚರಾಕ್ಷರಗಳಿರುವ ಮೂರು ಏಕಪದಗಳನ್ನ ಗುಣಿಸ್ತಾ ಇದ್ದೀನಿ. ಎಕ್ಸ್ ವೈ ಎಕ್ಸ್ ಎಕ್ಸ್ ವೈನು ವೈ ಝಡ್ ಅನ್ನು ಗುಣಿಸೋದು. ಇಲ್ಲಿ ವೈ ಅನ್ನೋದು ಎರಡು ಕಡೆ ಇರೋದ್ರಿಂದ ಅದೊಂದು ಮಾತ್ರ ವೈ ಸ್ಕ್ವೇರ್ ಆಗುತ್ತೆ. ಇನ್ನು ಉಳಿದಂಗೆ ಎಕ್ಸ್ ಝಡ್ ಹಾಗೆ ಇರುತ್ತೆ, ಅಂದರೆ ಎಕ್ಸ್ ವೈ ಸ್ಕ್ವೇರ್ ಝಡ್ ಆಯಿತು. ಈ ಕಡೆ ಝಡ್ ಎಕ್ಸ್ ತರೋಣ. ಈ ಮೂರು ಅಕ್ಷರಗಳ ಮತ್ತು ಈ ಎರಡು ಚರಾಕ್ಷರಗಳ ಎರಡು ಕಾರ್ಯ. ಈಗ ಇವೆರಡನ್ನು ಗುಣಿಸ್ಬೇಕು ಅಂತಂದಾಗ ಎಕ್ಸ್ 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 ಸ್ಕ್ವೇರ್ ಆಗುತ್ತೆ, ವೈ ಸ್ಕ್ವೇರ್ ಇದೆ, ಝಡ್ಡು ಝಡ್ಡು ಝಡ್ ಸ್ಕ್ವೇರ್ ಆಗುತ್ತೆ. ಈ ರೀತಿ ನಾವು ಏಕಪದದಿಂದ ಏಕಪದವನ್ನು ಗುಣಿಸುವಾಗ ಕೆಲವು ನಿಯಮಗಳನ್ನು ಫಾಲೋ ಮಾಡ್ಕೊಂಡು ಗುಣಿಸಿದರೆ ಉತ್ತರ ತಪ್ಪಾಗೋದಿಲ್ಲ.